ನಾನಿವತ್ತು ನಿಮಗೆ ಎರಡು ರೀತಿಯಲ್ಲಿ ಹಲಸಿನಕಾಯಿ ಕಡುಬು ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದರೆ ಒಂದು ಲೈಕ್ ಮಾಡಿ. ಬನ್ನಿ ಹಾಗಾದರೆ ಇವತ್ತಿನ ರೆಸಿಪಿ ಸ್ಟಾರ್ಟ್ ಮಾಡೋಣ. ಫಸ್ಟ್ಗೆ ನಾನಿಲ್ಲಿ ಈ ಥರ ಹಲಸಿನಕಾಯಿ ಹೂರಣ ಹಾಕಿ ಕಡುಬು ಮಾಡ್ತಾಯಿದ್ದೀನಿ. ಇದಕ್ಕೆ ಈಗ ಹೂರಣ ರೆಡಿ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿ ಜಾರಿಗೆ ನಾನು ಹತ್ತರಿಂದ ಹನ್ನೆರಡು ಹಲಸಿನಕಾಯಿ ಸೊಳ್ಳೆ ತಗೊಂಡು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನ ಈಗ ತರಿ ತರಿಯಾಗಿ ರುಬ್ಕೊಂಡು ಬರುವ. ನೋಡಿ, ಈ ಥರ ಪೀಸ್ ಪೀಸಾಗಿ ಸಿಗಬೇಕು ಅದು ಬಾಯಿಗೆ ತಿನ್ನುವಾಗ. ಈ ಥರ ಇರಬೇಕು, ನೈಸಾಗಿ ಗ್ರೈಂಡ್ ಮಾಡಬಾರ್ದು. ಒಂದು ಬಾಣಲಿಗೆ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು ನಾವು ರುಬ್ಬಿಟ್ಕೊಂಡಂತಹ ಹಲಸಿನಕಾಯಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ಆ್ಯಡ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಬಾಡಿಸ್ಕೊಳ್ಳೋಣ. ಈಗ ಇದಕ್ಕೆ ಸಿಹಿಗೆ ಬೇಕಾದಷ್ಟು ಬೆಲ್ಲ ಆ್ಯಡ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಬೆಲ್ಲ ಪೌಡರ್ ಹಾಕ್ಕೊಂಡಿದ್ದೀನಿ, ನೀವು ಇಡೀ ಬೆಲ್ಲ ಕೂಡ ಕಟ್ ಮಾಡಿ ಹಾಕ್ಕೋಬೋದು. ಒಂದೆರಡು ನಿಮಿಷ ಇದನ್ನು ಕುದಿಸ್ಕೊಳ್ಳೋಣ ಹೀಗೆ. ಈಗ ಇದಕ್ಕೆ ಸ್ವಲ್ಪ ಕಾಯಿ ತುರಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಮ್ಮೆ ಮಿಕ್ಸ್ ಮಾಡಿ. ಈಗ ಇದಕ್ಕೆ ಪೆಪ್ಪರ್ ಪೌಡರ್ ಹಾಗೆ ಏಲಕ್ಕಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಒಮ್ಮೆ ಕ್ವಿಕ್ಕಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಹೂರಣ ರೆಡಿ ಆಯಿತು. ಈಗ ಇನ್ನೊಂದು ಮಿಕ್ಸಿ ಜಾರಿಗೆ ನಾನಿಲ್ಲಿ ಒಂದೂವರೆ ಕಪ್ಪಷ್ಟು ನೆನೆಸಿಟ್ಟಂತಹ ಅಕ್ಕಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಾಯಿ ತುರಿ, ಒಂದು ಎರಡರಿಂದ ಮೂರು ಹಲಸಿನಕಾಯಿ ಸೊಳೆನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನು ರುಬ್ಕೊಂಡು ಬರುವ. ನೋಡಿ, ಬ್ಯಾಟರ್ ರೆಡಿ ಆಯಿತು. ನಾನಿಲ್ಲಿ ಹಲಸಿನ ಎಲೆಗಳನ್ನ ಚೆನ್ನಾಗಿ ವಾಶ್ ಮಾಡಿ ತೊಗೊಂಡು ಬಂದಿದ್ದೀನಿ. ಈಗ ಇದನ್ನು ಕೋನ್ ಶೇಪಲ್ಲಿ ನಾವು ರೆಡಿ ಮಾಡ್ಕೊಳ್ಳುವ. ನೋಡಿ, ಈ ಥರ ಇದನ್ನು ಬೆಂಡ್ ಮಾಡ್ಕೋಬೇಕು. ಬೆಂಡ್ ಮಾಡಿ ಒಂದು ಕಡ್ಡಿ ತಗೊಂಡು ಇಲ್ಲಿ ನಾವು ಜಾಯಿನ್ ಮಾಡಬೇಕು. ನೋಡಿ, ಈ ಥರ ಈ ಥರ ಒಂದು ಕಡ್ಡಿ ತಗೊಂಡು ಈ ಥರ ಫಿಕ್ಸ್ ಮಾಡಿದರೆ ಕೋನ್ ರೆಡಿ ಆಯಿತು. ನೋಡಿ, ಹೀಗೆ ಎಕ್ಸ್ಟ್ರಾ ಅದರ ಎಲೆ ತೊಟ್ಟೆಲ್ಲ ಇದ್ದರೆ ಅದನ್ನು ಕಟ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಹೀಗೆ ಈ ಥರ ಜಾಯಿನ್ ಮಾಡಿಕೊಂಡು ಅದರ ತೊಟ್ಟನ್ನು ಕಟ್ ಮಾಡಿಕೊಂಡ್ರೆ ಆಯಿತು.
ಈಗ ಎಲೆಗೆ ನಾವು ಗ್ರೈಂಡ್ ಮಾಡಿಟ್ಕೊಂಡಂಥ ಹಿಟ್ಟು ಹಾಗೆ ಹೂರಣವನ್ನು ಫಿಲ್ ಮಾಡುವ. ಮೊದಲಿಗೆ ಈ ಥರ ಹಿಟ್ಟನ್ನು ಹಾಕ್ಕೊಂಡು ನಾವು ಫಿಲ್ಲಿಂಗ್ ಮಾಡ್ಕೋಬೇಕು. ಮಧ್ಯದಲ್ಲಿ ಸ್ವಲ್ಪ ಜಾಗ ಬಿಟ್ಕೊಳ್ಳಿ, ಅಂದರೆ ಹೂರಣ ಹಾಕ್ಕೋಬೇಕಲ್ಲ ಹಾಗೆ. ಇದೊಂಥರ ಸ್ಟಫ್ಟು ಕಡುಬು ಥರ. ಮಧ್ಯದಲ್ಲಿ ಸ್ವಲ್ಪ ಸ್ಪೇಸ್ ಬಿಟ್ಟು ಎಲ್ಲ ಹಿಟ್ಟು ಹಾಕ್ಕೊಳ್ಳಿ. ಈಗ ಸ್ವಲ್ಪ ಹೂರಣ ತೊಗೊಂಡು ಹೀಗೆ ಮಧ್ಯಕ್ಕೆ ಇಟ್ಟು ಮತ್ತೆ ಸ್ವಲ್ಪ ಹಿಟ್ಟು ತಗೊಂಡು ಫಿಲ್ಲಿಂಗ್ ಮಾಡಿದ್ರೆ ಆಯಿತು. ನೋಡಿ, ಈ ಥರ ಇದೀಗ ರೆಡಿ ಆಯಿತು. ನೋಡಿ, ಮತ್ತೊಂದು ಎಲೆಗೆ ನಾನು ಹಾಕ್ತಾಯಿದ್ದೀನಿ. ಇಲ್ಲಿ ಹಿಟ್ಟು ಹಾಕ್ಕೊಂಡು ಒಂದು ಸ್ವಲ್ಪ ಇಲ್ಲಿ ಹೂರಣ ತಗೊಂಡು ಮಧ್ಯಕ್ಕೆ ಇಟ್ಟು ಮತ್ತೆ ಹಿಟ್ಟು ತಗೊಂಡು ಈ ಥರ ಕ್ಲೋಸ್ ಮಾಡಬೇಕು ಅಷ್ಟೇ. ನಾನು ಇಡ್ಲಿ ಪಾತ್ರೆನ ಆಲ್ರೆಡಿ ಬಿಸಿ ಆಗಲಿಕ್ಕೆ ಇಟ್ಟಿದ್ದೆ. ಈಗ ಎಲ್ಲ ಕಡುಬುಗಳನ್ನ ಅದಕ್ಕೆ ಇಟ್ಕೊಂಡು ಇಪ್ಪತ್ತು ನಿಮಿಷ ನಾವು ಇದನ್ನು ಬೇಯಿಸ್ಕೊಂಡ್ರೆ ಸೂಪರಾಗಿರುವಂಥ ಹಲಸಿನಕಾಯಿ ಕಡುಬು ರೆಡಿ ಆಯಿತು. ನೋಡಿ, ಈಗ ಒಂದು ಓಪನ್ ಮಾಡಿ ನೋಡುವ ಹೇಗೆ ಬಂದಿದೆ ಅಂತ. ನೋಡಿ, ಎಷ್ಟು ಚೆನ್ನಾಗಾಗಿದೆ. ನೋಡುವಾಗಲೇ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ? ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಇದು. ಈಗ ಇನ್ನೊಂದು ಟೈಪಲ್ಲಿ ಕಡುಬು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರುವ. ನೋಡಿ, ಈ ಥರ ಇದು ಕೂಡ ತುಂಬ ಚೆನ್ನಾಗಾಗುತ್ತೆ. ಇದಕ್ಕೀಗ ಒಂದೂವರೆ ಕಪ್ಪಷ್ಟು ನಾನು ನೆನೆಸಿಟ್ಕೊಂಡಂಥ ಅಕ್ಕಿ ತೊಗೊಂಡಿದ್ದೇನೆ. ಹಾಗೆ ಅರ್ಧ ಕಪ್ಪಷ್ಟು ಕಾಯಿ ತುರಿ, ಹಾಗೆ ಒಂದು ಕಪ್ಪಷ್ಟು ನಾನು ಇಲ್ಲಿ ಹಚ್ಚಿಟ್ಕೊಂಡಂಥ ಹಲಸಿನಕಾಯಿ ತೊಗೊಂಡಿದ್ದೇನೆ. ಹಾಗೆ ಒಂದು ಹತ್ತು ಕರಿಮೆಣಸು, ಹಾಗೆ ಮೂರು ಏಲಕ್ಕಿ, ಇದಿಷ್ಟನ್ನು ಹಾಕಿ ರುಬ್ಕೊಂಡು ಬರುವ. ನೋಡಿ, ಬ್ಯಾಟರ್ ರೆಡಿಯಾಗಿದೆ. ತುಂಬ ನುಣ್ಣಗೆ ಬೇಡ, ಒಂದು ಸ್ವಲ್ಪ ತರಿ ತರಿಯಾಗಿ ನೀವು ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು. ಈಗ ಇದಕ್ಕೆ ನಾನು ಒಂದು ಕಪ್ಪಷ್ಟು ಸಣ್ಣ ಸಣ್ಣಗೆ ಕಟ್ ಮಾಡಿಟ್ಕೊಂಡಂಥ ಹಲಸಿನಕಾಯನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ಈಗ ಒಮ್ಮೆ ಮಿಕ್ಸ್ ಮಾಡಿ ಇದನ್ನು ಚೆನ್ನಾಗಿ. ಗ್ರೈಂಡ್ ಮಾಡುವಾಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ ನೀವು ರುಚಿಗೆ ತಕ್ಕಷ್ಟು. ಅಂದರೆ ನಾನು ಹಾಕ್ಕೊಳ್ಳಿಕ್ಕೆ ಮರೆತು ಅದೇ, ಆದರೆ ಮತ್ತೆ ಹಾಕ್ಕೊಂಡಿದ್ದೀನಿ. ಈಗ ನಾನು ಆಗ ತೋರಿಸಿದ ಹಾಗೆ ಹಲಸಿನಕಾಯಿ ಎಲೆಯಿಂದ ಕೋನ್ಸೆಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಈಗ ಈ ಹಿಟ್ಟನ್ನು ಅದಕ್ಕೆ ಫಿಲ್ ಮಾಡ್ಕೋಬೇಕು ನೋಡಿ ಈ ಥರ. ನಾವು ಯೂಶ್ವಲಿ ಮಂಗಳೂರು ಸೈಡಲ್ಲಿ ಹಲಸಿನಕಾಯಿ ಗಟ್ಟಿ ಅಂತ ಮಾಡ್ತೀವಿ. ನಂಗೆ ಅದು ಅಷ್ಟೊಂದು ಇಷ್ಟ ಆಗಲ್ಲ. ಆ್ಯಂಡ್ ಮನೇಲಿ ಕೂಡ ಅಷ್ಟೇ, ಮಾಡಿದರೆ ಯಾರೂ ತಿನ್ನೋದು ಇಲ್ಲ. ಈ ಥರ ಮಾಡಿಕೊಟ್ರೆ ಬೇಗನೆ ಖಾಲಿಯಾಗಿಬಿಡುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಆ್ಯಂಡ್ ಖಂಡಿತವಾಗ್ಲೂ ಎಲ್ರಿಗೂ ಇಷ್ಟ ಆಗುತ್ತೆ. ಹೀಗೆ ಎಲ್ಲ ಕೋನ್ಸಿಗೂ ಫಿಲ್ ಮಾಡಿ ಇಟ್ಕೋಬೇಕು. ಇಡ್ಲಿ ಪಾತ್ರೆ ನಾನು ಆಲ್ರೆಡಿ ಬಿಸಿ ಆಗಲಿಕ್ಕೆ ಇಟ್ಕೊಂಡಿದ್ದೆ. ಈಗ ಅದಕ್ಕೆ ಕಡುಬುಗಳನ್ನೆಲ್ಲ ಇಟ್ಟು ಒಂದು ಇಪ್ಪತ್ತು ನಿಮಿಷ ಬೇಯಿಸ್ಕೊಂಡ್ರೆ ನೀವು ಸೂಪರಾಗಿರುವಂಥ ಇನ್ನೊಂದು ಕಡುಬು ರೆಡಿ ಆಗುತ್ತೆ. ಈಗ ಇದನ್ನು ಓಪನ್ ಮಾಡಿ ನೋಡು ಯಾವ ಥರ ಬಂದಿದೆ ಅಂತ. ನೋಡಲಿಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ಲ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ ನೋಡಿ. ತುಂಬ ಸಾಫ್ಟಾಗಿ ಬಂದಿದೆ. ಹಾಗೆ ಮಧ್ಯೆ ಮಧ್ಯೆ ನಾವು ಹಲಸಿನಕಾಯಿ ಪೀಸಸ್ ಏನು ಹಾಕ್ಕೊಂಡಿದ್ದೀವಿ ಅದು ಬಾಯಿಗೆ ಸಿಗುವಾಗ ತುಂಬ ಚೆನ್ನಾಗಾಗುತ್ತೆ. ಇವತ್ತಿನ ರೆಸಿಪೀಸ್ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ ಹೇಳಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching.